Hi friends, welcome to my channel. ಇದು ಸಾಗು ಮಾಡೋದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಮೊದಲಿಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಡಲೆ ಮತ್ತು ಒಂದು ಟೊಮೊಟೊ, ಒಂದು ಸ್ವಲ್ಪ ಕಾಯಿ ತೊಗೊಂಡು ರುಬ್ಕೊಂಡಿದ್ದೀನಿ ಮಸಾಲೆನ. ಈ ಕಡೆ ಒಗ್ಗರಣೆಗೆ ಕುಕ್ಕರಿಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ, ಈರುಳ್ಳಿ ಒಂದೆರಡು ಕುಯ್ದು ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ನಾನು ಬೀನ್ಸ್ ತೊಗೊಂಡಿದ್ದೀನಿ. ವೆಜಿಟೇಬಲ್ಗೆ ಬೀನ್ಸ್ ಹೆಚ್ಚಾಗಿತ್ತು, ಅದಕ್ಕೆ ಈ ಥರ ಮಾಡಿದ್ರೆ ಮಕ್ಕಳು ಬರೀ ಬೀನ್ಸ್ ಸಾಂಬಾರಲ್ಲೆಲ್ಲ ಹಾಕಿದ್ರೆ ತಿನ್ನಲ್ಲ, ಈ ಥರ ಸಾಗು ಮಾಡಿಕೊಟ್ರೆ ತಿಂತಾರೆ ಅಂಥೇಳಿ ಹೆಸ್ರು ಕಾಳು ಮತ್ತು ಬೀನ್ಸ್ ಹಾಕಿ ಸಾಗು ಮಾಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆಗೆ ಹುರುಳಿಕಾಯಿ ಮತ್ತು ಹೆಸ್ರು ಕಾಳೆಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳಿ ಹಾಗೇ. ನಂತರ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದಕ್ಕೇ ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಆ ಮಸಾಲೆನ ಇವಾಗ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಬೀನ್ಸ್ ಎಲ್ಲ ಹಾಕಿ ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಹಂಗೇನೆ ಗಟ್ಟಿಲೇನೆ ನೀರೇನು ನೀರು ಜಾರಿಗೆ ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಹಾಕ್ಕೊಂಡು ಫ್ರೈ ಮಾಡಿ. ಮತ್ತು ಈ ಸಾಗು ಸ್ವಲ್ಪ ತಿಕ್ನೆಸ್ಸಾಗಿರಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ. ನಾನು ಜಾಸ್ತಿ ನೀರೇನು ಆ್ಯಡ್ ಮಾಡಿಲ್ಲ ನೋಡಿ, ಸ್ವಲ್ಪನೇ ಹಾಕ್ಕೊಂಡಿದ್ದು ನಾನು. ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇನ್ನೊಂದು ಕಪ್ ನೀರು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳಿ. ಈ ಸಾಗು ಬೇಕಾದ್ರೆ ನೀವು ವೆಜಿಟೇಬಲ್ಸ್ ಎಲ್ಲ ಥರ ವೆಜಿಟೇಬಲ್ಸ್ ಹಾಕು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ನೋಡಿ, ದೋಸೆ ಸಾಗು ರೆಡಿ ಆಯಿತು. ಮತ್ತು ಇದು ನಾವು ರೇಷನ್ ತರಬೇಕಾಗಿತ್ತು. ಮಂತ್ಲಿ ತಿಂಗಳಿಗೆ ನಾವು ರೇಷನ್ ತರ್ತೀವಲ್ಲ, ಮನೇಲಿ ರೇಷನ್ಸ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ತೊಗೊಂಬರೋಣ ಅಂತ ಹೋಗಿದ್ದು. ಅಲ್ಲೆಲ್ಲ ವಿಡಿಯೋ ಮಾಡ್ಬೋದೋ ಹೆಂಗೋ ಗೊತ್ತಿರಲಿಲ್ಲ, ಆದರೂ ನಾನು ಒಂದೊಂದು ಕ್ಲಿಪ್ಪಿಂಗ್, ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅಲ್ಲೆಲ್ಲ ಪ್ರತಿಯೊಂದು ಐಟಮ್ಸು ಸಿಗುತ್ತೆ, ನೀವು ಬೇರೆ ಕಡೆ ಎಲ್ಲೂ ಹೋಗೋಂಗಿಲ್ಲ. ಒಂದು ಸ್ಟೋರ್ಗೆ ಹೋಗ್ಬಿಟ್ರೆ ಎಲ್ಲ A to ಝೆಡ್ವರೆಗೂ ಸಿಗುತ್ತೆ. NR store ಅಂತ ಹೇಳ್ಬಿಟ್ಟು ಇಲ್ಲೇ ನನ್ನ ಪೇಟೆ ಬೀದಿಲಿ ಇರೋದು. ನೋಡಿ, ನಾವು ಎರಡು ಬ್ಯಾಸ್ಕೆಟ್ ತುಂಬ ಫುಲ್ ರೇಷನ್ ತೊಗೊಂಡಿದ್ದೀವಿ. ನಾವು 2 ಮಂತ್ಸ್ಗೆ ಒಂದ್ಸಲ ಅಷ್ಟೇ ನಾನು ರೇಷನ್ ಪರ್ಚೇಸ್ ಮಾಡೋದು ಅಷ್ಟೇ. ಮತ್ತು ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಹಾಗೆ ಒಂದು ಲೈಕ್ ಕೊಡ್ತಾಯಿರಿ. ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ತಾ ಇರ್ರಿ. Thank you for watching.